ಮನೇಲೆಲ್ಲ ಬೈತಾರೆ ಹಿಂಗೆಲ್ಲ ತಿಂದರೆ, ಮನೇಲಂತೂ ಈ ಥರ ತಿಂದರೆ ಬೈತಾರೆ, ಏನೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತೀನಿ ಅಂತ. ಬಟ್ ಇಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂದ್ರೇ trend. So hi hello everyone, welcome back to Thaja Street Food. ಬೆಳಗ್ಗೆ 9 ಗಂಟೆ ಬ್ರೇಕ್ಫಾಸ್ಟ್ ಮಾಡೋ ಅಂಥ ಟೈಮು. ನಾವಿವತ್ತು ಬಂದಿರೋಂಥದ್ದು chikballapur. ಸೊ ಇಲ್ಲಿ ಜನರನ್ನ ಕೇಳಿದ್ಕೆ ಯಾವುದು ಇಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಪಾಯಿಂಟ್ ಅಂತ ಕೇಳಿದ್ಕೆ ಹೇಳಿದ್ದು ಜನ ಹೋಟೆಲ್ ಅಭಿಷೇಕ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದು ಮಸಾಲೆ ದೋಸೆ ಮತ್ತು ಇನ್ನು ಬೇರೆ ಬೇರೆ ಐಟಮ್ಸು ಸಖತ್ ಫೇಮಸ್ಸು. ಜನ ಬಂದು ಇಲ್ಲಿ ಮುಗಿಬಿದ್ದು ಬ್ರೇಕ್ಫಾಸ್ಟ್ನ ತಿಂತಾರಂತೆ. ಸೊ ಎಕ್ಸಾಕ್ಟ್ ಲೊಕೇಶನ್ ಬಂದು ಸಂತೆ ಮಾರ್ಕೆಟು ಸಿಗ್ನಲಲ್ಲೇ ಇರುವಂಥದ್ದು. ಸಿಗ್ನಲಲ್ಲಿ ಮೇಲ್ಗಡೆ ಇದೆ.
ಇಲ್ಲಿ ಫೇಮಸ್
ಈ ಹೋಟೆಲಲ್ಲಿ
ಫೇಮಸ್
ಇಡ್ಲಿ ಬಿಟ್ರೆ ದೋಸೆ ಅಂತ ಫೇಮಸ್.
ಮಸಾಲೆ ದೋಸೆ ಫೇಮಸ್, ಪ್ಲಸ್ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ.
ಓಕೆ
ಹಾಫ್ ಮಸಾಲೆ ದೋಸೆ ಚಿತ್ರಾನ್ನ ಅಂತ ಏನೋ ಹೇಳ್ತಿದ್ರು.
ನೈಸ್. ನಾನು ಚಿಕ್ಕವಾಗಿಂದ ಇಲ್ಲೇ ಬರೋದು, ಅವಾಗಿಂದನೂ ಇದೆ.
ಓಕೆ, ಅಂದರೆ ನಿಮ್ಮ ಫೇವ್ರೇಟ್?
ನನ್ನ ಫೇವ್ರೆಟ್ ಹೋಟ್ಲೇ ಇದು.
ಓಕೆ.
ಸಾಂಬಾರ್ ಪುಡಿ.
Chikballapur ಬಂದರೆ ನಾವೇನೋ ಅಂದ್ಕೊಂಡ್ವಿ, ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ಗೂ ಇಷ್ಟೊಂದು ಕ್ರೇಜಿ ಇದೆ ಅಂತ ಗೊತ್ತಿಲ್ಲ. 40, 50, 60 ವರ್ಷ ಹಳೆ ಹೋಟ್ಲುಗಳೆಲ್ಲ ತುಂಬ ವರ್ಷದಿಂದ ಬರ್ತಿರೋರು ಇರ್ತಾರೆ, 20 ವರ್ಷ 30 ವರ್ಷದಿಂದ. ಯಾಕಂದರೆ ಅವರು ಫಿಕ್ಸ್ ಆಗೋಗಿರ್ತಾರೆ, ನಾವು ಇಲ್ಲೇ ಹೋಗಬೇಕು ಇಲ್ಲೇ ತಿನ್ನಬೇಕು ಅಂತ. ಸೊ ಇಲ್ಲಿ ಬಂದರೆ ಯಥೇಚ್ಛವಾಗಿ ಸಾಂಬಾರು ಡಿಪ್ಪು, ಇಡ್ಲಿ, ವಡೆ ಸಿಕ್ಕಾಪಟ್ಟೆ ಮೂವೆಂಟು. ಯಾರ ಟೇಬಲಲ್ಲಿ ನೋಡಿದ್ರು ಯಾರು ನೋಡಿದ್ರು ಫಸ್ಟು ಟ್ರೈ ಮಾಡ್ತಿದ್ದು ಏನಂದರೆ ಇಡ್ಲಿ ವಡೆ ಜೊತೆ ಇಲ್ಲ ಇಡ್ಲಿ ಜೊತೆ ಸಾಂಬಾರು ಡಿಪ್ಪು.
ಆ ಸಾಂಬಾರಂತೂ ಸಖತ್ತು ಟೆಂಪ್ಟಿಂಗ್ ಆಗಿದೆ. ಆಮೇಲೆ ನೋಡಿ ಹೆಂಗಿದೆ ಅಂತ ಕಲರ್ಫುಲ್ಲಾಗಿ ಇಡ್ಲಿ ಎಲ್ಲ ಫುಲ್ ಹೀರ್ಕೊಂಬಿಟ್ಟಿದೆ ಹಂಗೇನೆ. ಆಹಾ ಹಾ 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 ಹಾ. ಗೊತ್ತಿಲ್ಲ ನನಗೆ, ಇದೇ ಫಸ್ಟ್ ಟೈಮ್ ತಿಂತಿರೋದು. ಸಾಂಬಾರಲ್ಲಿ ನಾವು ಆ್ಯಕ್ಚುಲಿ ಜಾಸ್ತಿ ಟ್ರೈ ಮಾಡಲ್ಲ, ಈ ಚಟ್ನಿನಲ್ಲಿ ಜಾಸ್ತಿ ಟ್ರೈ ಮಾಡ್ತೀನಿ ಇಡ್ಲಿನ. ಬಟ್ ಎಲ್ಲರೂ ಸಾಂಬಾರಲ್ಲಿ ಟ್ರೈ ಮಾಡ್ತಿರೋದ್ರಿಂದ ನಾನು ಕೂಡ ಇವತ್ತು ಸಾಂಬಾರು ಡಿಪ್ಪು ಇಡ್ಲಿ ಟ್ರೈ ಮಾಡ್ತಿದ್ದೀನಿ. ಕರ್ಗೋಯ್ತು ಗುರು ಬಾಯಲ್ಲಿ ಹಂಗೆ ಇಟ್ಟಿದ ತಕ್ಷಣ. ಇಡ್ಲಿ ಸಖತ್ ಸಾಫ್ಟ್ ಆಗಿದೆ. ಆಮೇಲೆ ಇನ್ನೊಂದೇನೆಂದರೆ ಅವರು ಬಟ್ಟೆನಲ್ಲಿ ಇಡ್ಲಿ ಸಂಪಳ ಹಾಕಿ ಬೇಯಿಸ್ಕೊಡೋವಂಥದ್ದು, ಅದರಿಂದ ರುಚಿ ನಿಮಗೆ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ. ಸಾಂಬಾರು ಸ್ವಲ್ಪ ಟೇಸ್ಟಿಯಾಗಿ ಇಡ್ಲಿ ಜೊತೆ ಕಾಂಬಿನೇಷನ್ ಸಖತ್ತಾಗಿದೆ. ಒಗ್ಗರಣೆ ಎಲ್ಲ ಚೆನ್ನಾಗಿ ಹಾಕಿದೆ, ಆ ಈರುಳ್ಳಿದು ಟೇಸ್ಟ್ ಎಲ್ಲ ಸಖತ್ತಾಗಿ ಸಿಗುತ್ತೆ. ಸಖತ್ ಟೇಸ್ಟಿಯಾಗಿದೆ ಒಟ್ಟಿನಲ್ಲಿ. ಒಂದೆರಡು ಇಡ್ಲಿ ಸಾಕಾಗೋದಿಲ್ಲ ನನ್ನ ಪ್ರಕಾರ, 4-5 ಇಡ್ಲಿ ತಿನ್ನಬೇಕು ಅಂತ ಅನಿಸುತ್ತೆ ಈ ಸಾಂಬಾರು ಜೊತೆ. ಹೌದು, ಅದಕ್ಕೆ ಇಡ್ಲಿ ಜೊತೆ ಸಾಂಬಾರು ಡಿಪ್ಪು ಬೇಜಾನ್ ಮೂಮೆಂಟು. ಇಲ್ಲಿ ಇನ್ನೊಂದು ಫೇಮಸ್ ಏನಂದರೆ ದೋಸೆ. ಇಡ್ಲಿ ಡಿಪ್ಪು ಬಿಟ್ಟರೆ ನೆಕ್ಸ್ಟು ಸಿಗೋದೇ ದೋಸೆ. ದೋಸೆ ಹೇಗಿದೆ ನೋಡಿ ಒಂದ್ಸರಿ. ಫುಲ್ ಓಪನ್ ದೋಸೆ, ಹೊರಗಡೆ ಕ್ರಿಸ್ಪಿನೆಸ್ ಇದೆ, ಗರ್ಗರಿಯಾಗಿದೆ. ಒಳಗಡೆ ಮಾತ್ರ ಸ್ವಲ್ಪ ನಿಮಗೆ ಲೇಯರು ಸಾಫ್ಟು ಪ್ಲಸ್ ಕ್ರಿಸ್ಪಿ. ಸ್ವಲ್ಪ ಮಸಾಲೆ ಹಾಕ್ಕೊಟ್ಟಿರ್ತಾರೆ, ಆಲೂಗೆಡ್ಡೆ ಪಲ್ಯ, ಆಮೇಲೆ ಚಟ್ನಿ ಕೊಟ್ಟಿರ್ತಾರೆ. ನಿಮಗೆ ಇದನ್ನು ಅರಿಬೇಕಾದ್ರೇ ನಿಮ್ಗೆ ಆ ಫೀಲ್ ಅನಿಸುತ್ತೆ, ತೆಳ್ಳಗಿದೆ. ಫಸ್ಟು ಆಲೂಗೆಡ್ಡೆ ಜೊತೆ ಟ್ರೈ ಮಾಡೋಣ. ಮಸಾಲೆ ಎಲ್ಲ ಹಾಕಿದರೆ ಆಲೂಗೆಡ್ಡೆಗೆ ಪರವಾಗಿಲ್ಲ, ಒಂದೊಂದು ಕಡೆ ಪ್ಲೇನ್ ಇದ್ಬಿಡುತ್ತೆ. ಗರ್ಗರಿ ಆಗಿದೆ. ಇಡ್ಲಿ ಯಾವಾಗಲೇ ತಿಂದ ತಕ್ಷಣ ಬಾಯಲ್ಲಿ ಕರ್ಗೋಯ್ತು. ಬಟ್ ಇದು ತಿಂತಾ ಇದ್ರೆ ಗರ್ಗರಿ ಆಗಿರೋದು ನಿಮಗೆ ಫೀಲ್ ಮಾಡೋಕೆ ಸಿಗುತ್ತೆ, ಕ್ರಂಚಿ ಕ್ರಂಚಿ ಥರ. ಚಟ್ನಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಏನಕ್ಕೆ ಅಂದರೆ ಇವರು ಮಿಕ್ಸಿಲೆಲ್ಲ ರುಬ್ಬಲ್ಲ, ಒಟ್ಟಲ್ಲಿ ಅದೊಂದು ಕಲ್ಲಿರುತ್ತಲ್ವಾ, ಆ ಒಂದು ಗ್ರೈಂಡರಲ್ಲಿ ರುಬ್ಬೋ ಅಂಥದ್ದು. ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಸ್ಪೈಸಿ ಚಟ್ನಿ, ಪುದೀನ ಸ್ವಲ್ಪ ಹಾಕಿದ್ದಾರೆ, ಚೆನ್ನಾಗಿದೆ. ಪ್ರತಿ ಬೈಟಲ್ಲೂ ಆ ಮಸಾಲೆ ದೋಸೆ ಗರ್ಗರಿ ಆಗಿರೋದೇ ಮಜಾ ಕೊಡೋದು ಮಾತ್ರ. ಸೊ 65 ವರ್ಷ ಮೇಲ್ಗಡೆ ಇರುವಂಥ ಒಂದು ಹೋಟೆಲ್ ಇದು. ಬನ್ನಿ ಟ್ರೈ ಮಾಡಿ ನೀವು ಕೂಡ. ತುಂಬ ಜನ ಫ್ಯಾಮಿಲಿ ಜೊತೆ ಬಂದು, ಫ್ರೆಂಡ್ಸ್ ಜೊತೆ ಬಂದು ಕುತ್ಕೊಂಡು ಟೇಬಲಲ್ಲೆಲ್ಲ ಫುಲ್ಲು ಒಂದೊಂದು ಫ್ಯಾಮಿಲಿ ಒಂದೊಂದು ಫ್ರೆಂಡ್ಸ್ ಫ್ಯಾಮಿಲಿ ಇರ್ತಾರೆ, ಒಬ್ಬೊಬ್ಬರೇ ಅಂತೂ ಬರಲ್ಲ. ಸೊ ಬಂದು ಒಂದು ಪ್ಲೇಟ್ ಇಡ್ಲಿ ಸಾಂಬಾರು ಡಿಪ್ಪು ಇಲ್ಲ ಒಂದು ದೋಸೆ ತಿನ್ಕೊಂಡು ಒಂದು ಕಾಫಿ ಕುಡ್ಕೊಂಡು ಹೋದರೆ ನೆಮ್ಮದಿ. ಅವತ್ತಿನ ದಿನ ಬ್ರೇಕ್ಫಾಸ್ಟ್ ಸೂಪರ್. ಬನ್ನಿ ಬನ್ನಿ. ಬಾತ್ ಮಸಾಲೆ ದೋಸೆ ಗುರು, ಇಲ್ಲಿ ನಿಮಗೆ ಬಾತ್ ಮಸಾಲೆ ದೋಸೆನೇ ಸಿಗುತ್ತೆ. ಬಂದರೆ ಇದು ಕೂಡ ಟ್ರೈ ಮಾಡ್ಬೋದು. 60 ವರ್ಷದಿಂದ ಮಾಡ್ಕೊಂಬರ್ತಿರೋದಂತೆ. ಸೊ ಇಲ್ಲಿ ಆ್ಯಕ್ಚುಲಿ ಫೇಮಸ್ ಅಂತೆ. 60 ವರ್ಷದಿಂದ ಇವರು ರೈಸ್ ಬಾತ್ ಮಸಾಲೆ ದೋಸೆನ ಮಾಡ್ಕೊಂಬರ್ತಿದ್ರೆ. ಚಿತ್ರಾನ್ನ, ಮಸಾಲೆ ದೋಸೆಗೆ ಚಿತ್ರಾನ್ನ ಹಾಕ್ಕೊಡ್ತಾರೆ. ಇದನ್ನು ನೀವು ದೋಸೆ ಜೊತೆ ಒಂಥರ ಏನಾದರೂ ಸ್ವಲ್ಪ ಹೊಸ್ದಾಗಿ ಟ್ರೈ ಮಾಡ್ಬೇಕಂತಂದರೆ ದೋಸೆ ಜೊತೆ ಚಿತ್ರಾನ್ನ ಎತ್ಕೊಂಡು ತಿನ್ಬೋದು. ಮನೇಲೆಲ್ಲ ಬೈತಾರೆ ಹಿಂಗೆಲ್ಲ ತಿಂದರೆ, ಮನೇಲಂತೂ ಈ ಥರ ತಿಂದರೆ ಬೈತಾರೆ, ಏನೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತೀನಿ ಅಂತ. ಬಟ್ ಇಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂದ್ರೇ ಟ್ರೆಂಡು. ಸುಮಾರು ಜನ ತಗೊತಾರೆ ಅನ್ಸುತ್ತೆ ಇಲ್ಲೆಲ್ಲ. ಬರೀ ಆ್ಯಕ್ಚುಲಿ ಸ್ವಲ್ಪ ಡ್ರೈ ಡೇ ಅಂತ ಅನ್ಸುತ್ತೆ ನಾರ್ಮಲಾಗಿ ತಿನ್ನೋಕೆ ಹೋದ್ರೆ. ಚಟ್ನಿ ಜೊತೆ ರೈಸ್ ಜೊತೆ ತಿನ್ನಬೇಕು, ಚೆನ್ನಾಗಿದೆ ಅನ್ಸುತ್ತೆ. ಬಟ್ ಅದೇ ರೈಸು ದೋಸೆ ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನೋ ಥರ ಅನ್ಸುತ್ತೆ. ಅದು ಬಿಟ್ಟರೆ ರೆಗ್ಯುಲರಾಗಿ ಇಡ್ಲಿ ಡಿಪ್ಪು ಸಾಂಬಾರು ಜೊತೆ ಫಸ್ಟ್ ಕ್ಲಾಸು. ನಾರ್ಮಲ್ ಮಸಾಲೆ ದೋಸೆ ಗರ್ಗರಿಯಾಗಿ ಸಕ್ಕತ್ತಾಗಿದೆ, ತುಪ್ಪ ಎಲ್ಲ ಹಾಕ್ಕೊಡ್ತಾರೆ ಅದಕ್ಕೆ, ಅದಂತೂ ಅಲ್ಟಿಮೇಟ್ ಆಗಿದೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಅಭಿಷೇಕ್ ಹೋಟ್ಲಲ್ಲಿ ಆನ್ಲೈನ್ ಪೇಮೆಂಟ್ ಇಲ್ಲ, ಫೋನ್ಪೇ, ಪೇಟಿಎಮ್ಮು, ಕಾರ್ಡು ಗೀಡು ಏನಿಲ್ಲ ಗುರು. ನೀನು ಬಂದರೆ ಕ್ಯಾಶ್ ಎತ್ಕೊಂಬ, ದುಡ್ಡು ಜೋಬಲ್ಲಿ ಎತ್ಕೊಂಬರ್ಬೇಕು, ಕಾಸು ಕೊಡಬೇಕು, ತಿನ್ಕೊಂಡು ಹೋಗ್ಬೇಕು.